ಅವರಿಬ್ರು ಒಂದೇ ಊರಿನವರು. ಪಾಪದ ಹೆಣ್ಮಗಳ ಹಿಂದೆ ಬಿದ್ದಿದ್ದ ಕಿರಾತಕ ಕೊಡಬಾರದ ಕಾಟ ಕೊಡ್ತಿದ್ದಂತೆ ಹೆಣ್ಣೆತ್ತವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಇದ್ರಿಂದ ಸಿಟ್ಟಿಗೆದ್ದವ ಅಪ್ಪ ಅಮ್ಮನಿಗೆ ಮುಹೂರ್ತ ಇಟ್ಟಿದ್ದಾನೆ.
ಪ್ರೀತ್ಸೆ ಪ್ರೀತ್ಸೆ ಅಂತ ಹಿಂದೆ ಬಿದ್ದಿದ್ದ ಪಾಗಲ್ ಪ್ರೇಮಿ. ಬುದ್ಧಿ ಹೇಳಿದ್ದಕ್ಕೆ ಸಿಟ್ಟು, ಹುಡುಗಿ ಅಪ್ಪನಿಗೆ ಹಾಕಿದ ಸ್ಕೆಚ್. ಬರ್ತಾ ಬರ್ತಾ ಬೀದಿ ಕಾಮಣ್ಣರ ಹಾವಳಿ ಮಿತಿ ಮೀರೋದಕ್ಕೆ ಶುರುವಾಗಿದೆ. ಗಲ್ಲಿ ಗಲ್ಲಿಯಲ್ಲೂ ರೋಡ್ ರೋಮಿಯೋಗಳು ಹುಟ್ಕೊಳ್ತಿದ್ದಾರೆ. ನನ್ನೇ ಪ್ರೀತಿಸ್ಬೇಕು, ನನ್ನೇ ಮದುವೆ ಆಗ್ಬೇಕು ಅಂತ ಹೋದಲ್ಲಿ ಬಂದಲ್ಲಿ ಜೀವ ಹಿಂಡಿತಿದ್ದಾರೆ. ಇಂಥ ಜಾಯಮಾನಕ್ಕೆ ಸೇರಿದವನು ಈ ಪಾಗಲ್ ಪ್ರೇಮಿ. ತಮ್ಮೂರಿನ ಹೆಣ್ಮಗಳೊಬ್ಬಳ ಹಿಂದೆ ಬಿದ್ದವ ಕೊಡಬಾರದ ಕಾಟ ಕೊಡ್ತಿದ್ದ. ಹೀಗಾಗಿ ಇದೆಲ್ಲ ಸರಿಯಲ್ಲ, ನಮ್ಮ ಮಗಳ ಸುದ್ದಿಗೆ ಬರಬೇಡ ಅಂತ ಬುದ್ಧಿ ಹೇಳಿದ್ದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದ್ದಾನೆ. ಇವನೇ ಹೆಣ್ಮಕ್ಕಳ ಪಾಲಿನ ಕಿರಾತಕ. ಹೆಸರು ಸುನೀಲ್ ಅಂತ. ಕೋಲಾರ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದವನು. ಇದೇ ಊರಿನ ರಾಮಸ್ವಾಮಯ್ಯ ಅನ್ನೋರ ಮಗಳ ಮೇಲೆ ಕಣ್ಣಿಟ್ಟಿದ್ದ, ಕೊಡಬಾರದ ಕಾಟ ಕೊಡ್ತಿದ್ದ. ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದವಳ ಹಿಂದೆ ಬಿದ್ದವ ನನ್ನೇ ಪ್ರೀತಿ ಮಾಡು ಅಂತ ಜೀವ ಹಿಂಡ್ತಿದ್ದ. ನಾನು ಯಾರನ್ನೂ ಲವ್ ಮಾಡಲ್ಲ ಅಂತ ಎಷ್ಟೇ ಹೇಳಿದ್ರೂ ಕ್ಯಾರೆ ಅಂತಿರ್ಲಿಲ್ಲ. ಹೀಗಾಗಿ ಹೆತ್ತವರ ಬಳಿ ವಿಷಯ ಮುಟ್ಟಿಸ್ತಿದ್ದಂತೆ ಎರಡು ತಿಂಗಳ ಹಿಂದೆ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ರು. ಯಾವಾಗ ಪೊಲೀಸರು ಎಂಟ್ರಿ ಕೊಟ್ರೋ ಹುಡುಗನ ಮನೆಯವರು ಕಾಡಿ ಬೇಡಿದ್ರು. ಇನ್ಮೇಲೆ ನಮ್ಮ ಮಗ ನಿಮ್ಮ ಸುದ್ದಿಗೆ ಬರದಂತೆ ನೋಡ್ಕೊಳ್ತೀವಿ ಎಂದಿದ್ರು.
ಬಂದಿದ್ದು ನಮ್ಮ ಗಾಡಿಗೆ ಅಡ್ಡ ಮಾಡ್ದೆ, ನಮ್ಮದು ಬುಲೆಟ್ ಗಾಡಿಗೆ. ಗಾಡಿ ನಿಲ್ಲಿಸ್ಬಿಟ್ಟೆ. ನಿಲ್ಲಿಸ್ಬಿಟ್ರೆ ಹಿಂದಿಂದ ಲಾಂಗ್ ತೆಗೆದಿದ್ದು ನಿನ್ನ ಕೊಚ್ಚಾಕ್ತೀನಿ ಹಾಗೆ ಹೀಗೆ ಅಂತ ಲಾಂಗ್ ಎತ್ಕೊಂಬಂದಿದ್ದು ಬೀಸ್ದ. ಬೀಸ್ದಾಗ ನಾನು ತಪ್ಪಿಸ್ಕೊಂಡು ಸುಮಾರು ಒಂದು ಇನ್ನೂರು ಅಡಿಯಷ್ಟು ಓಡಿ ತಪ್ಪಿಸ್ಕೊಂಡು ಅಲ್ಲಿ ಕಾಲೋನಿಯವರದ್ದು ಮನೆ ಇದೆ ಶ್ರೀನಿವಾಸ್ ಅಂತ, ಅವ್ರ ಮನೆ ಒಳಗೋಗಿ ಸೇರಿಕೊಂಡು ಬಾಗಿಲಾಕ್ಕೊಂಡೆ.
ಒಂದು ವಾರ ಸೈಲೆಂಟ್ ಆಗಿದ್ದವ ಮತ್ತೆ ಕಿರಿಕ್ ಶುರು ಮಾಡಿದ್ದ. ಹೆಣ್ಮಗಳು ಕೆಲಸ ಮಾಡ್ತಾ ಇದ್ದ ಕಂಪನಿ ಬಳಿ ಹೋಗಿ ಹುಚ್ಚಾಟವಾಡಿದ್ದಾನೆ. ನನ್ನನ್ನ ಪ್ರೀತಿಸದಿದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಅವಾಜ್ ಹಾಕಿದ್ದ. ಅಷ್ಟೇ ಅಲ್ಲ, ನನ್ನ ಕಾರಲ್ಲಿ ಬಾ ಅಂತ ಬಲವಂತ ಮಾಡಿದ್ದ. ಯಾವಾಗ ಕಾರ್ ಹತ್ಲಿಲ್ವೋ ಡಿಕ್ಕಿ ಹೊಡೆಸಿ ಎಸ್ಕೇಪ್ ಆಗಿದ್ದ. ಹೀಗಾಗಿ ಬೆಂಗಳೂರಿನ ಎಚ್ಎಎಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗ್ತಿದ್ದಂತೆ ಸುನಿಲ್ನನ್ನ ಎತ್ತಾಕೊಂಡು ಬಂದು ನ್ಯಾಯಾಂಗ ಬಂಧನಕ್ಕೊಪ್ಪಿಸಿದ್ರು. ಬೇಲ್ ಮೇಲೆ ಹೊರ ಬಂದವ ಹುಡ್ಗಿ ತಂದೆಗೆ ಸ್ಕೆಚ್ ಹಾಕಿದ್ದಾನೆ. ಐದು ದಿನದ ಹಿಂದೆ ಯುವತಿ ತಂದೆ ತಾಯಿ ಬೈಕ್ನಲ್ಲಿ ಬರೋದನ್ನೇ ಕಾದು ಅಡ್ಡ ಹಾಕಿದ್ದಾರೆ. ಮಚ್ಚು ಲಾಂಗು ತಗೊಂಡು ಅಟ್ಟಾಡಿಸ್ತಿದ್ದಂತೆ ಅಲ್ಲೇ ಪಕ್ಕದಲ್ಲಿದ್ದ ಮನೆಗೆ ಹೋಗಿ ಜೀವ ಉಳಿಸಿಕೊಂಡಿದ್ದಾರೆ.
ತುಂಬ ಕಿರಿಕಿರಿ ಕೊಡ್ತಾಯಿದ್ದಾರೆ ಸರ್. ನಾನೇ ಒಂದು ಇಬ್ಬರು ಮೂವರನ್ನ ಅಲ್ಲೇ ಟೇಷ್ನಲ್ಲೇ ರಾಜಿ ಮಾಡ್ಕೊಂಡು ಬಂದೆ. ಇವನ್ನೂ ಹಂಗೆ ಮಾಡಿದೆ, ಅವ್ನು ಕೇಳಿಲ್ಲ. ಮತ್ತೆ ಹೋಗಿ ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಹುಡುಗಿ ಮೇಲೆ ಕಾರ್ ಹತ್ಸಿ ಅಲ್ಲಿ ಹೋದೆ. ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರ್ ಕೇಳಿದರೆ ಇವರು ಅವ್ರ ಫ್ಯಾಮಿಲಿನಲ್ಲಿ ಯಾರೂ ಬರೋಲ್ಲ ಬೆಂಗಳೂರಿಗೆ.
ಸುನೀಲನ ದುಷ್ಕೃತ್ಯಕ್ಕೆ ಸಾಥ್ ಕೊಟ್ಟ ಇನ್ನಿಬ್ಬರನ್ನು ಪೊಲೀಸರು ಕಂಬಿ ಹಿಂದೆ ತಳ್ಳಿದ್ದಾರೆ. ಒಟ್ನಲ್ಲಿ ಪ್ರೀತ್ಸೆ ಪ್ರೀತ್ಸೆ ಅಂತ ಹಿಂದೆ ಬಿದ್ದವ ಜೈಲು ಸೇರಿದ್ದು ಹೆಣ್ಣೆತ್ತವರಿಗೆ ಮತ್ತೇನಾಗುತ್ತೋ ಅನ್ನೋ ಜೀವ ಭಯ ಕಾಡೋದಕ್ಕೆ ಶುರುವಾಗಿದೆ. Raghuraj, news eighteen, Kolar.